Agni, forever on fire.
Haryana ದಲ್ಲಿ ಗೌರ್ಮೆಂಟ್ ಫಾರ್ಮೇಷನ್ಗೆ BJP ಒಂದು ಕಡೆ ರೆಡಿ ಆಗ್ತಾ ಇದೆ. ಮೂರನೇ ಬಾರಿಗೆ ಅಧಿಕಾರದ ಗದ್ದುಗೆ ಇರಬೇಕು ಅಂತ ಹೇಳಿ BJP ತಯಾರಿಯನ್ನು ಮಾಡಿಕೊಳ್ತಾ ಇದೆ. ನಯಾಬ್ ಸಿಂಗ್ ಸೈನಿ ಮತ್ತೊಮ್ಮೆ ಪಟ್ಟಾಭಿಷೇಕ ಆಗುತ್ತಾ ಅವರಿಗೆ Haryana ದ ನೂತನ ಮುಖ್ಯಮಂತ್ರಿಯಾಗಿ, ನೂತನ ಸರ್ಕಾರದ ಮುಖ್ಯಮಂತ್ರಿಯಾಗಿ ನಯಾಬ್ ಸಿಂಗ್ ಸೈನಿ ಮತ್ತೊಮ್ಮೆ ಮತ್ತೊಮ್ಮೆ ಕೂತ್ಕೋತಾರ ಸಿಂಹಾಸನದ ಮೇಲೆ ಅಂತ ಹೇಳಿ, ಮತ್ತೊಮ್ಮೆ CM ಸ್ಥಾನಕ್ಕೆ ಇರಬೇಕು ಅಂತ ಹೇಳಿ ಸೈನಿ ಒಂದು ಕಡೆ ಉತ್ಸುಕರಾಗಿದ್ದಾರೆ. BJPಯಲ್ಲಿ ಏನು ಬೇಕಾದರೂ ಆಗಬಹುದು, ಗೆದ್ದ ನಂತರದಲ್ಲಿ ಯಾರನ್ನು ಬೇಕಾದರೂ CM ಅಂತ ಹೆಸರಿಸಬಹುದು. ಅಥವಾ ಏನು ನಯಾಬ್ ಸಿಂಗ್ ಸೈನಿಯವರು ಹೊಸ ಬಟ್ಟೆ ಎಲ್ಲ ಹೊಲಿಸ್ಕೊಂಡಿರ್ತಾರೋ ನೀವೇ ಹೊಸ ಬಟ್ಟೆ ಹಾಕ್ಕೊಂಡು ಅಧಿಕಾರ ಹಿಡೀರಿ ಅಂತ ಕೂಡ ಹೇಳಬಹುದು. ಅಲಗಳೆಯೋಕ್ಕಾಗಲ್ಲ. ಕೆಲವೊಮ್ಮೆ ಪೂರ್ತಿ ಉಲ್ಟಾ ಆಗ್ಬಿಡುತ್ತೆ. ಯಾರನ್ನೋ CM ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾಗ ಇನ್ಯಾರೋ CM ಆಗಿಬಿಡ್ತಾರೆ. ಮಧ್ಯಪ್ರದೇಶದಲ್ಲಿ ಆಯ್ತಲ್ಲ ಆ ರೀತಿ ಕೂಡ, ಶಿವರಾಜ್ ಸಿಂಗ್ ಅವರಿಗೆ ಆಯ್ತಲ್ಲ ಆ ರೀತಿ ಕೂಡ ಆಗಬಹುದು ಅಂತ ಹೇಳಿ. ಸೊ BJP ಸರ್ಕಾರ ರಚನೆ ಚಟುವಟಿಕೆಗಳು ಇಲ್ಲಿ ಗರಿಗೆದರಿದೆ. ನಿಮಗೆ Haryana ಅಂತ ಇದೆಯಲ್ಲ, ಭಾಳ ಇಂಟ್ರೆಸ್ಟಿಂಗ್ ಸ್ಟೇಟ್ ಅದು. ಯಾವತ್ತಿಗದು ಪಂಜಾಬಿಂದ ಆಚೆ ಬಂತಲ್ಲ, ಪಂಜಾಬಿಂದ ಆಚೆ ಬಂದ ಮೇಲಿಂದ Haryana ದಲ್ಲಿ ಜಾಟರು ಪ್ರಮುಖರಾಗ್ತಾರೆ. ಜಾಟ್ ಎನ್ನುವ ಒಂದು ಸಮುದಾಯ ಇದೆಯಲ್ಲ, ಇದು ಪ್ರಮುಖರಾಗ್ತಾರೆ. ಮೊದಮೊದಲಿಗೆ Haryana ದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ, ಮೊದಮೊದಲಿಗೆ 1966 ಪಂಜಾಬಿಂದ ದೂರ ಆದ ಮೇಲೆ ಚೆಕ್ ಮಾಡಿಕೊಂಡಾಗ ಜಾಟೇತರ ಮುಖ್ಯಮಂತ್ರಿಗಳು ಆಳ್ವಿಕೆಯನ್ನು ಮಾಡಿದ್ದು ಹೌದು. ಜಾಟ್ ಸಮುದಾಯದಲ್ಲದವರು ಅಲ್ಲಿ ಆಳ್ವಿಕೆ ಮಾಡಿರೋದು ಕೂಡ ಹೌದು. ಆದರೆ ತದನಂತರದ ದಿನಗಳಲ್ಲಿ ಸುಮಾರು 40 ಕ್ಷೇತ್ರಗಳಲ್ಲಿ Haryana ದಲ್ಲಿ ಏನಾಗುತ್ತೆ, ಜಾಟ್ ಓಟ್ಗಳೇ ನಿರ್ಣಾಯಕ ಆಗಿಬಿಡ್ತವೆ. Haryana ದಲ್ಲಿ ಯಾವುದು ಜಾಟರ ಓಟ್ಗಳಂತಿರುತ್ತೋ ಅವರದ್ದೇ ನಿರ್ಣಾಯಕ ಆಗುತ್ತೆ. ಈ ಬಾರಿ ಚುನಾವಣಾ ಫಲಿತಾಂಶದ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಜಾಟರ ವಿರೋಧವನ್ನು BJP ಕಟ್ಕೊಂಡಿತ್ತಲ್ಲಿ. ಜಾಟರ ವಿರೋಧ ಕಟ್ಕೊಂಡಿತ್ತು, ಕುಸ್ತಿಪಟುಗಳ ಪ್ರತಿಭಟನೆ ಸಾಕಿತ್ತು, ಆ ದೇಶಾದ್ಯಂತ ಸುದ್ದಿ ಆಯ್ತದು, ವಿಶ್ವಾದ್ಯಂತ ಸುದ್ದಿ ಆಯ್ತದು. ಇದನ್ನು ಹೇಗೆ BJP overcome ಮಾಡ್ತೋ we don't know, ನಮಗದು ಗೊತ್ತಿಲ್ಲ. ಯಾವ ಥರದಲ್ಲಿ ಇದನ್ನು ಅವರು ಆಚೆ ಬಂದರು ನಮಗೆ ಗೊತ್ತಿಲ್ಲ. ಕೃಷಿ ಕಾಯ್ದೆಗಳು ರೈತರನ್ನ ಎದುರು ಹಾಕ್ಕೊಂಡ್ರು, ಇದೇ BJP ರೈತರನ್ನ ಎದುರು ಹಾಕ್ಕೊಂಡ್ರು. ಪಂಜಾಬಲ್ಲಿ, Haryana ದಲ್ಲಿ, ದೆಹಲಿ ಭಾಗದಲ್ಲಿ ರೈತರನ್ನ ಎದುರು ಹಾಕ್ಕೊಳ್ತಾರೆ ಅವರು. ಇದನ್ನು ಕೂಡ ಇದಕ್ಕೆ BJP overcome ಮಾಡಿದೆ. ಇದು ಸಾಲದು ಅಂತ ಹೇಳಿ Vinesh Phogat ಒಲಿಂಪಿಕ್ನಲ್ಲಿ ನೋಡಿ ಏನಾಯಿತು ಅಂತ ಹೇಳಿದ್ರೆ, ಎಲ್ಲ ಪಂದ್ಯಗಳಲ್ಲಿ ನಿಯಮಬದ್ಧವಾಗಿ ಎಷ್ಟು ತೂಕ ಇರಬೇಕಾಗಿತ್ತೋ Vinesh Phogat ಅಷ್ಟೇ ಇದ್ದು ಗೆದ್ದುಕೊಂಡು ಬಂದಮೇಲೆ ಫೈನಲ್ಗೆ ಬಂದಿತ್ತು. ಅಂದರೆ ಎಲ್ಲ ಪಂದ್ಯಗಳಲ್ಲಿ Vinesh Phogat ಆಡಿರುವುದು ಕಾನೂನುಬದ್ಧವಾಗಿಯೇ, ನಿಯಮಬದ್ಧವಾಗಿಯೇ. ಹಾಗಿದ್ದ ಮೇಲೆ ಫೈನಲ್ ಬರುವ ವೇಳೆಗೆ 150 ಗ್ರಾಮ್ ಜಾಸ್ತಿ ಆಯಿತು ಅಂತ ಬಂದಾಗ ಅಟ್ಲೀಸ್ಟ್ ರಜತ ಪದಕ ಆದರೂ ಫಿಕ್ಸ್ ಆಗಬೇಕಾಗಿತ್ತು. ಆಯ್ತಪ್ಪ, ನೀನು ಫೈನಲ್ವರೆಗಂತೂ ಬಂದಿದ್ಯಾ, ನೀನು ಫೈನಲ್ವರೆಗಿನ ನಿನ್ನ ಎಲ್ಲ ಪಂದ್ಯಗಳು ಕೂಡ, ಎಲ್ಲ ಮ್ಯಾಚ್ ನಿಂದು ಕೂಡ ಕರೆಕ್ಟಾಗಿ ಆಡಿದ್ಯಾ ಅಂತ ಹೇಳಿದ್ಮೇಲೆ ಫೈನಲ್ ಅರ್ಹತೆವರೆಗೂ ಕರೆಕ್ಟ್ ಇತ್ತು ಅಂತ. ಫೈನಲ್ ಉಳ್ಕೊಳ್ಳೋದು ಯಾವ್ಯಾವ ಮೆಡಲ್ಗಳು? ಒಂದು ಗೋಲ್ಡ್ ಉಳಿಯುತ್ತೆ, ಒಂದು ಸಿಲ್ವರ್ ಉಳಿಯುತ್ತೆ. ಸೊ ಹಾಗಾಗಿ ಫೈನಲ್ ಪಂದ್ಯಕ್ಕೆ ನೀನು ನೀ ತೂಕವನ್ನು ಜಾಸ್ತಿ ಮಾಡಿಕೊಂಡ ಕಾರಣಕ್ಕೆ ಅದ್ರಲ್ಲಿ ಅರ್ಹತೆ ಬರದೇ ಇದ್ದರೆ ನೀನು ಗೋಲ್ಡ್ಗಂತೂ ನೀನು ಸ್ಪರ್ಧೆ ಮಾಡೋಕ್ಕಾಗಲ್ಲ, you take silver ಅಂತ ಕೊಡಬಹುದಾಗಿತ್ತು ಅಲ್ವೇ? ಬೇರೆ ಎಲ್ಲ ಮ್ಯಾಚಲ್ಲೂ ಮೋಸ ಮಾಡಿದ್ದಾಳೆ ವಿನೇಶ್ ಅಂತ ಬಂದಿದ್ದಿದ್ರೆ ಯಾವುದೇ ಪದಕಕ್ಕೆ ನೀನು ಅರ್ಹ ಇಲ್ಲ, ನಿನ್ನ ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಆಚೆ ಹಾಕಬೇಕಾಗಿತ್ತು. ಎಲ್ಲ ಪಂದ್ಯಗಳಲ್ಲೂ ಏನು ಅದರ ಒಂದು ನಿಯಮ ಹೇಳ್ತಾವೋ ಅದನ್ನೆಲ್ಲ ಒಂದು ಫಾಲೋ ಮಾಡ್ಕೊಂಡು ಬಂದ ಮೇಲೆ Vinesh Phogat ಅದಕ್ಕೆ ಅಲೋ ಮಾಡಬೇಕಾಗಿತ್ತಲ್ವೇ? ಆ ಎಲ್ಲ ಪಂದ್ಯಗಳ ಕಾನೂನುಬದ್ಧ ವಿಚಾರವನ್ನು ಫೈನಲು ಕನ್ಸಿಡರ್ ಮಾಡಿಕೊಂಡು ಫೈನಲ್ ಪಂದ್ಯದಲ್ಲಿ ನೀನು ವೆಯ್ಟ್ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿಲ್ಲ ಅಂತ ಬಂದ ಮೇಲೆ ಫೈನಲ್ಗೆ you are not eligible ಅಂತ ಹೇಳಿದ ಮೇಲೆ ತೊಗೊಂಡು ಹೋಗಮ್ಮ ಸಿಲ್ವರ್, ನಿನಗೆ ನಾವು ಗೋಲ್ಡ್ ಕೊಡೋಕ್ಕಾಗಲ್ಲ, ಈ ಮ್ಯಾಚ್ ಆಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ಬೇರೆ ವಿಚಾರ ಇತ್ತು. ಆದರೆ ಗೊತ್ತಿಲ್ಲಪ್ಪ ಅದು ಯಾವ ಥರದಲ್ಲಾಯಿತೋ, ಸರ್ಕಾರ ಎಷ್ಟು ಮುತುವರ್ಜಿಯಿಂದ ಅದನ್ನು ನೋಡ್ತೋ, we don't know ಎಷ್ಟು ಮಟ್ಟಿಗೆ ಅದು ಫೈಟ್ ಮಾಡ್ತೋ, we don't know. ಅಲ್ಲಿ ಫೈನಲ್ ಮ್ಯಾಚ್ ಇಲ್ಲ ಅಂದ ತಕ್ಷಣ ಪದಕವೇ ಇಲ್ಲ. ಸೊ ಇದಾದಮೇಲೆ ಇದೇ Vinesh Phogat ದೊಡ್ಡ ಅಲ್ಲಿಂದ ಆಚೆ ಬರ್ತಾರೆ, ಒಲಿಂಪಿಕ್ಸಿಂದ ಆಚೆ ಬರ್ತಾರೆ. ಇದೇ ದೆಹಲಿಯಲ್ಲಿ ಇನ್ನೊಂದು ಅವರ ಒಂದು Haryana ಭಾಗದಲ್ಲಿ ಜೋರಾದಂಥ ಒಂದು ಸನ್ಮಾನ ಸತ್ಕಾರ ಎಲ್ಲವೂ ಕೂಡ ಇದೇ ವಿನೇಶ್ ಫೋಗಟ್ಗೆ ಸಿಗುತ್ತೆ. ಕಾಲಾನಂತರದಲ್ಲಿ ಇದೇ Vinesh Phogat Haryana ದಲ್ಲಿ ಒಂದು ಕ್ಷೇತ್ರವನ್ನು ಹುಡುಕೊಂಡು ಕಂಟೆಸ್ಟ್ ಮಾಡಿದ್ದಾರೆ. ಇವತ್ತು ಅವರು ಜಯಗಳಿಸಿದ್ದಾರೆ. ಇಷ್ಟು ವಿಚಾರಗಳಿದ್ದಂತಹ Haryana ದಲ್ಲಿ ಹಾಗಾದರೆ Congress ಏನು ಮಾಡ್ತು, ಆಮ್ ಆದ್ಮಿ ಪಕ್ಷ ಆಮ್ ಆದ್ಮಿ ಪಕ್ಷ ಇತ್ತಲ್ಲ, ಇವ್ರೇನು ಮಾಡಿದ್ರು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾಗಿದೆ, ಇಂಡಿಯಾ ಅಲಯನ್ಸ್ ಅಂತ ಇದೆಯಲ್ಲ, ಆಗಿರೋದು ಇಷ್ಟೇ ವಿಚಾರ. ಯಾವ್ಯಾವ ರಾಜ್ಯಗಳಲ್ಲಿ ಎಲ್ಲರೂ ಹೇಳ್ತಾರೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿ, ಆದರೆ ಕೆಲವು ಕಡೆ ಏನು ಮಾಡ್ಕೊಳ್ತಾರೆ ಇವರು ಅಂತ ಹೇಳಿದ್ರೆ, ಒಗ್ಗಟ್ಟಾಗಿದ್ದೀವಿ ಅಂತ ಹೇಳ್ತಾರೆ. ಒಂದು ರಾಜ್ಯದಲ್ಲಿ ಯಾವುದೋ XYZ party ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ಅಂದ್ಕೊಳ್ಳಿ, ನಾನು ಇಲ್ಲೇನು ಅಲಯನ್ಸ್ ಮಾಡ್ಕೊಳ್ಳಲ್ಲ, ನನ್ನ ಪಾಡ್ನಲ್ಲಿ ಕಂಟೆಸ್ಟ್ ಮಾಡ್ತೀನಿ ಅಂದ್ಬಿಡ್ತಾರೆ. ಇನ್ನೊಂದು ರಾಜ್ಯದಲ್ಲಿ Congress ಸ್ಟ್ರಾಂಗು, ಆ ರಾಜ್ಯದಲ್ಲಿ ಅವ್ರೇನು ಹೇಳ್ತಾರೆ, ಏ ಇಲ್ಲ ನಾನೇ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಯಾರೊಂದಿಗೂ ಬರಲ್ಲ. ವೆಸ್ಟ್ ಬೆಂಗಾಲ್ ಬಂದರೆ ಮಮತಾ ಬ್ಯಾನರ್ಜಿ, ನಾನೇ ಸ್ಟ್ರಾಂಗ್ ಆಗಿದ್ದೀನಿ, ನಾನೇ ನಿಮ್ಮ ಸೀಟ್ ಬಿಟ್ಕೊಡಲ್ಲ, ನಾನೇ ಫೈಟ್ ಮಾಡ್ತೀನಿ. ಮತ್ತು ಈ ಅಲಯನ್ಸ್ನ ಉದ್ದೇಶ ಏನು ಹಾಗಾದರೆ? ಅಲಯನ್ಸ್ ಎನ್ನುವುದೇ ಅವರವರ ಪಾರ್ಟಿಯ ಸ್ಟ್ರೆಂತ್ನ ಜೊತೆಗೆ ಅವರ ಒಂದು ಕೂಟದ ಪಕ್ಷಗಳ ಬಲವನ್ನು ಕೂಡ ಬಳಸಿಕೊಂಡು, ಹೋರಾಟ ಮಾಡೋದು ಅಲಯನ್ಸ್ನ ಕರ್ತವ್ಯಗಳು ಅಥವಾ ಅದರ ನಿಯಮಗಳು ಹಾಗೇನೆ, ಅಥವಾ ಅದರ ಉದ್ದೇಶ ಹಾಗೇನೆ. ಇವರೇನು ಮಾಡ್ಕೊಳ್ತಾ ಇದ್ದಾರೆ ಈಗ ಆಮ್ ಆದ್ಮಿ ಪಾರ್ಟಿ ಮತ್ತು Congress ಇವರು ಅಲಯನ್ಸಲ್ಲಿ ಇದ್ದೀವಿ ಅಂತ ಹೇಳ್ತಾರೆ. ಇವರು ಅಲಯನ್ಸಲ್ಲಿ ಇದ್ದೀವಿ ಅಂತ ಇವ್ರು ಹೇಳಿದ ಮೇಲೆ ಯಾಕೆ ಅದು ಅಲಯನ್ಸ್ನ ಧರ್ಮವನ್ನು ಪಾಲನೆ ಮಾಡಲ್ಲ? ಯಾಕೆ ಮಾಡಬಾರ್ದು? ನಾನು ಸ್ಟ್ರಾಂಗ್ ಇದ್ದೀನಿ Haryana ದಲ್ಲಿ, ನಿಮ್ಮ ಜೊತೆ ನಾನು ಸೇರಲ್ಲ, ಹೋಗ್ಬಿಟ್ರು ಆಮ್ ಆದ್ಮಿ ಪಕ್ಷ. ಆಮ್ ಆದ್ಮಿಗೂ ಇಲ್ಲ ಈಗ, Congress ಗೂ ಇಲ್ಲ. ಇದಾ ಅಲಯನ್ಸು? ನೆಕ್ಸ್ಟ್ ಇಲ್ಲ ಆಯ್ತಪ್ಪ, ನೆಕ್ಸ್ಟ್ ತಮಿಳ್ನಾಡು ಎಲೆಕ್ಷನ್ ಆಗುತ್ತೆ ಸ್ವಲ್ಪ ಟೈಮ್ ಕಳೆದ ಮೇಲೆ, ಆವಾಗ ಇಲ್ಲ ಇಲ್ಲ ನಾನು DMK ಜೊತೆಲಿ ಹೋಗಲ್ಲ, ಅಥವಾ DMK ನನಗೇನು Congress ಬೇಕಾಗಿಲ್ಲ ಅಂತ ಅವ್ರು ಹಠ ಹಿಡಿದು ಕೂತ್ರೆ ಅದು ಹೇಗೆ? ಸೊ ಈ ಥರದ ಒಂದು ಸ್ಟ್ರಾಟಜಿಗಳಿದೆಯಲ್ಲ, ಅಂಥ ಒಂದು ಅನುಕೂಲಕರ ಪರಿಸ್ಥಿತಿ. 10 ವರ್ಷಗಳ ಆ್ಯಂಟಿ ಇನ್ಕಂಬೆನ್ಸಿ ಇರುತ್ತೆ, 10 years of anti incumbency, 10 ವರ್ಷಗಳ ಕಾಲದ ಆಡಳಿತ ವಿರೋಧಿ ಅಲೆ ಇದೆ. 2019ನಲ್ಲೂ ಏನು BJP ದೊಡ್ಡ ಬಹುಮತ ತೊಗೊಂಡು ಬರಲಿಲ್ಲ, ಅಲ್ಲಿ ಅಲಯನ್ಸ್ ಮಾಡ್ಕೊಂಡ್ರು, ಅಲ್ಲೂ ಒಂದು ಇನ್ನೊಂದು ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು ಅವರು, ಜನನಾಯಕ್ ಜನತಾ ಪಾರ್ಟಿ ಅಂತ ಅಲಯನ್ಸ್ ಮಾಡ್ಕೊಂಡ್ರು, ಸರ್ಕಾರವನ್ನು ಮಾಡಿದ್ರು.
ಈಗ ನೋಡಿದ್ರೆ ಈಗ ಇದೇ ಆಮ್ ಆದ್ಮಿ ಪಾರ್ಟಿ ನೆಕ್ಸ್ಟ್ ಡೆಲ್ಲಿಗೆ ಬಂದರೆ ನಾನು Congress ಬೇಡ ಅಂದರೆ, ಪಂಜಾಬ್ ಬಂದರೆ ನಾನು Congress ಬೇಡ, ಅಥವಾ ಇಂಡಿಯಾ ಅಲಯನ್ಸ್ನ ಪಾರ್ಟಿಗಳು ನನಗೆ ಬೇಕಾಗಿಲ್ಲ, ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿಗೆ ಬೇಡ. ಲಕಿಲಿ Congress ಏನೋ ಅಲ್ಲಿ ಎಲ್ಲಿ ಜಮ್ಮು Kashmir ದಲ್ಲಿ NC ಅಂದರೆ ಹೋಯಿತು, NC ಜೊತೆ ಹೋಯಿತು, ಅಬ್ದುಲ್ಲಾ ಹೋದರು, ಅಲ್ಲಿ ಅವ್ರದ್ದೊಂದು ಸ್ಟ್ರಾಟಜಿ ಮಾಡ್ಕೊಳ್ತಾರೆ, ನಿಮಗೆ ಸೀಟು ನಿಮಗೆ ಸೀಟು ಅಂಥೇಳಿ. ಆ ಪ್ರಕಾರ ಏನಾಗುತ್ತೆ ಅಲ್ಲಿ ಹೇಳಿ, ಅಲ್ಲಿ ಹೋದಾಗ ಅವ್ರಿಗೊಂದು ಅಲ್ಲಿ ಬಹುಮತ ಸಿಕ್ಕಿದೆ, ಅಲ್ಲಿ ಸರ್ಕಾರವನ್ನು ಮಾಡ್ತಾರೆ. ಇದೇ ಜಮ್ಮು Kashmir ದಲ್ಲಿ ಮ್ಯಾಜಿಕ್ ನಂಬರ್ 46ರಲ್ಲಿ BJP 26 ತೊಗೊಂಡಿದ್ದಾರೆ, BJP 26, Congress plus 50 seat ತೊಗೊಂಡಿದ್ದಾರೆ ಅಲ್ಲಿ. Congress ಮತ್ತು ಒಕ್ಕೂಟ PDP Mufti 4 seat ಪಡ್ಕೊಂಡಿದ್ದಾರೆ ಅವರು. ಮುಫ್ತಿ ಕತೆ ಮುಗೀತು ಬಿಡಿ. ಮುಫ್ತಿ ಯಾವತ್ತಿಗೆ BJPಯೊಂದಿಗೆ ಸೇರಿ Kashmir ದಲ್ಲಿ ಅಧಿಕಾರದ ಆಸೆ ಕಂಡ್ರೋ ಅವತ್ತಿಗೆಲ್ಲ ಮುಫ್ತಿ ಕತೆ ಮುಗೀತು. ಒಪ್ಪಲಿಲ್ಲ ಅಲ್ಲಿನ ಮತದಾರ. ಯಾಕೆಂದರೆ ಯಾವುದೇ ರೀತಿಯಲ್ಲಿಯೂ ಕೂಡ ಪಕ್ಷದ ಸಿದ್ಧಾಂತಗಳು ಮ್ಯಾಚೇ ಆಗಲ್ಲ ಅಲ್ಲಿ. ಮುಫ್ತಿ ಮತ್ತು BJP ಕೇಸರಿಯೊಂದಿಗೆ ಯಾವ ಥರ ಅಂಥೇಳಿ ಅಲ್ಲಿಗೆ ಮುಗೀತು. 370 ಬಂದು ತೆಗೆದು ಹಾಕಿದ್ರಲ್ಲ, ಅದಾದಮೇಲೆ ಇನ್ನೂ ಮುಗಿದು ಹೋದ್ರಲ್ಲಿ. ಮೂರು ಮನೆತನಗಳು ಆಳ್ತಾ ಇದ್ವಲ್ಲ, ಅವರೆಲ್ಲರೂ ಮುಗಿದ್ರಲ್ಲಿ. ಸೊ ಈ ಅಲಯನ್ಸ್ಗಳಂತ ಬಂದಾಗ ಇವರು ಎಲ್ಲೆಲ್ಲಿ ತಾವು ಸ್ಟ್ರಾಂಗು ಅಂತ ಭಾವಿಸಿದ್ದಾರೋ ಅಲ್ಲಿ ನನಗೆ ಯಾರೂ ಬೇಡ ಯಾರೂ ಬೇಡ ಅಂತ ಕೂತ್ಕೊಂಡ್ರೆ ಎಲ್ಲರೂ ಸೋಲ್ತಾರೆ ಅಂತ ಆ ಒಂದು ಉದಾಹರಣೆ ನಮಗೆ ಈ ಒಂದು ಎಲೆಕ್ಷನ್ ಸಿಗ್ತಿರ್ತಕ್ಕಂಥದ್ದು. ವೆಸ್ಟ್ ಬೆಂಗಾಲಲ್ಲೂ ಇದೇ ಕಥೆನೇ ಅಲ್ವಾ? ಎಲ್ಲರೂ ಚುನಾವಣೆಗಿಂತ ಮುಂಚೆ ಓ ನಾವು ಆಗಿರ್ತೀವಿ ಈಗಿರ್ತೀವಿ, ಇಂಡಿಯಾ ಅದು ಕೂಟ ಇದು ಕೂಟ, ಅಲ್ಲಿ ಮೀಟಿಂಗು ಇಲ್ಲಿ ಮೀಟಿಂಗು, ನಾಮಕರಣ ಹೆಂಗೆ ಮಾಡಬೇಕು, ಆನಂತರ ಉತ್ಸವಗಳು ಹೆಂಗೆ ಮಾಡಬೇಕು, ಇನಾಗ್ರೇಷನ್ ಹೆಂಗೆ ಮಾಡಬೇಕು, ಯಾವ್ಯಾವ ಹೋಟೆಲಲ್ಲಿ ಮೀಟಿಂಗ್ ಮಾಡಬೇಕು, ಎಲ್ಲ ಆಗ್ತವೆ. ಎಲೆಕ್ಷನ್ ಬಂದ ತಕ್ಷಣ ನಾನು ಯಾಕೆ ನಿನಗೆ ಸೀಟ್ ಕೊಡಲಿ, ಇದನ್ನು ಮಾಡ್ಕೊಂಡು ಮಾಡಿದ್ರೆ ಏನಾಗುತ್ತೆ ಅನ್ನುವುದಕ್ಕೆ ಈ ಎಲೆಕ್ಷನ್ ಉದಾಹರಣೆ ಇರುತ್ತೆ. ಇಬ್ಬರಿಗೂ ಏನೋ ಒಂದಷ್ಟಿದೆ ಈ ಎಲೆಕ್ಷನ್ನಲ್ಲಿ, ಇಬ್ಬರಿಗೂ ಇದೆ, BJPಗೂ ಇದೆ Congress ಗೂ ಇದೆ ಅಂತ ಅವರು ಹೇಳ್ಕೊಳ್ತಾರೆ. ನಾವು Haryana ಗೆದ್ಕೊಂಡ್ವಿ ಅಂತ BJP ಹೇಳ್ತಾರೆ, ನಾವು ಜಮ್ಮು ಗೆದ್ವಿ ಅಂತ Jammu-Kashmir ಗೆದ್ಕೊಂಡ್ವಿ ಅಂತ ಹೇಳಿ Congress ಮತ್ತು NC ಮಾತನಾಡ್ಕೊಳ್ತಾರೆ. ಇನ್ನೊಂದು ಕಡೆ Haryana ದಲ್ಲಿ ಇದೀಗ BJP ಬಹುತೇಕ ಗೆಲುವು ಹಿನ್ನೆಲೆಯಲ್ಲಿ ಸಂಭ್ರಮ ಜೋರಾಗಿದೆ. Haryana ದಲ್ಲಿ BJP ಸಹಜವಾಗಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಕಾರ್ಯಕರ್ತರು. ದೆಹಲಿಯ BJP ಕಚೇರಿಯಲ್ಲಿ ಸಿಹಿಯನ್ನು ಹಂಚಿಕೊಂಡು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಫಲಿತಾಂಶ BJP ಪರವಾಗಿ ಇರುವಂಥ ಹಿನ್ನೆಲೆಯಲ್ಲಿ JP Nadda ಒಂದು ಮೀಟಿಂಗನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ದೆಹಲಿಯ BJP ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ ನಡ್ಡಾ.